ನಮಸ್ತೆ ಎಲ್ರಿಗೂ. ಇವತ್ತು ನಿಮಗೆ ತೋರಿಸ್ತಾ ಇರೋದು ಪಾಂಡವಪುರ ತಾಲೂಕಿನ ಆರೋಗ್ಯ ಕೇಂದ್ರ, ಉಪವಿಭಾಗೀಯ ಆರೋಗ್ಯ ಕೇಂದ್ರ, Government Hospital. ಇಲ್ಲಿ ನಿಮಗೆ ಏನೇನು ಸೌಲಭ್ಯ ಸಿಗುತ್ತೆ ಮತ್ತು ಯಾವುದ್ಯಾವ್ದಕ್ಕೆ ಚಿಕಿತ್ಸೆ ಸಿಗುತ್ತೆ ಮತ್ತು ಯಾವ ಯಾವ ಕಾಯಿಲೆಗಳು ಹೇಗೆ ಬರುತ್ತೆ, ಅದರ ಲಕ್ಷಣಗಳೇನು, ಗರ್ಭಿಣಿಯರು ಇಂಜೆಕ್ಷನ್ಗಳು ಯಾವಾಗ ಕೊಡಿಸ್ಬೇಕು ಮತ್ತು ಮಕ್ಕಳಿಗೆ ಯಾವಾಗ ಇಂಜೆಕ್ಷನ್ಗಳು ಹಾಕಿಸ್ಬೇಕು ಅನ್ನೋದ್ರ ಬಗ್ಗೆ ಪೂರ್ತಿ ವಿವರ ಇದೆ. HIV ಹಿಡಿದು ಹೆಣ್ಮಕ್ಳು ಮುಟ್ಟಾದಾಗ ಅದು ಹೇಗೆ ನೀವು ಅದನ್ನು ಆರೋಗ್ಯವಾಗಿ ಶುಚಿಕರವಾಗಿ ಬಳಸಬೇಕು, ಪ್ಯಾಡ್ಗಳನ್ನಾಗಿರಲಿ ಸ್ಯಾನಿಟರಿ ಪ್ಯಾಡ್ಗಳನ್ನಾಗಿರಲಿ ಸ್ಯಾನಿಟರಿ ಪ್ಯಾಡ್ಗಳನ್ನಾಗಿರಲಿ ಮುಟ್ಟಿನ ಕಪ್ಗಳನ್ನಾಗಿರಲಿ ಇದನ್ನೆಲ್ಲನೂ ಹೇಗೆ ಬಳಸಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನೋಡಬೇಕಾಗಿರೋದು 7 ಮಾರಕ ರೋಗಗಳಿಂದ ನಿಮ್ಮ ಮಗುವನ್ನು ರಕ್ಷಿಸುವುದು. ಇಂಜೆಕ್ಷನ್ ಯಾವಾಗ ಕೊಡಿಸ್ಬೇಕು ಅದೆಲ್ಲ ಇದರಲ್ಲಿ ಡೀಟೇಲ್ ಆಗಿ ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ಟೈಮು. ಯಾವ ತಿಂಗಳಲ್ಲಿ ಏನೇನು ಇಂಜೆಕ್ಷನ್ ಕೊಡಿಸ್ಬೇಕು, ಗರ್ಭಿಣಿಯಾಗಿದ್ದಾಗ ಮಗು ಏನೇನು ಲಕ್ಷಣಗಳು ಮತ್ತು ಅದಕ್ಕೆ ಏನು ಮಾಡಬೇಕು ಅದನ್ನು ತಿಳಿಸ್ಕೊಡೋದು ಈ ಫಲಕದ ಸೂಚನೆ.
ಅದಾದಮೇಲೆ ಗರ್ಭಿಣಿ ಮತ್ತು ನವಜಾತ ಶಿಶುಗಳ ಸುರಕ್ಷತೆಗೆ
ಮತ್ತು ತಾಯಿ ಕಾರ್ಡು, ಅದರಲ್ಲಿ ಬರೋ ಏನೇನು ಲಕ್ಷಣಗಳು ಮತ್ತು ಅದು ಯಾವಾಗ ಇಂಜೆಕ್ಷನ್ ಕೊಡಿಸ್ಬೇಕು, ಆರೋಗ್ಯಕರಕ್ಕಾಗಿ ಏನೇನು ಮಾಡಬೇಕು ಅನ್ನೋದು ಮತ್ತೊಂದು ವಿಷಯ ಹಾಕಿದ್ದಾರೆ, ಓದ್ಬೋದು ನೀವು. ಅದಾದಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಹಾಗೂ ಮಹಿಳೆಯರಲ್ಲಿ ಮುಟ್ಟಿನ ವೈಜ್ಞಾನಿಕ ನಿರ್ವಹಣೆ, ಋತುಚಕ್ರದ ವೇಳೆ ಹೆಣ್ಣು ಮಕ್ಕಳು ವೈಯಕ್ತಿಕ ಶುಚಿ ಕಾಪಾಡಿಕೊಳ್ಳುವುದು ಹೇಗೆ ಅಂತ ಪೂರ್ತಿ ಡೀಟೇಲಾಗಿ ಹಾಕಿದ್ದಾರೆ. ಅದರದ್ದೊಂದು ವಿಡಿಯೋ ನಿಮಗೆ ನೆಕ್ಸ್ಟ್ ಹಾಕ್ತೀನಿ. ಹಾಗೆ ಮುಂದೆ ಹೋದರೆ ನಿಮಗೆ ಮಾನಸಿಕ ರೋಗದಿಂದ ಬಳಲ್ತಿರುವ ಅವ್ರಿಗೆ ಏನೇನು ಲಕ್ಷಣಗಳಿರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಏನು, ಎಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು, ಅದರ ಲಕ್ಷಣಗಳೇನು ಅಂತ ಪೂರ್ತಿ ವಿವರವಾಗಿ ಹಾಕಿದ್ದಾರೆ. ಮತ್ತು ಅಲ್ಲಿಂದ ಮುಂದೆ ಹೋದರೆ ಕ್ಷಯ ರೋಗದ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಅದು ಹೇಗೆ ಬರುತ್ತೆ, ಅದನ್ನು ತಡೆಗಟ್ಟೋದು ಹೇಗೆ, ಅದಕ್ಕೆ ಚಿಕಿತ್ಸೆ ಏನು ಅಂತ ಇದೆಲ್ಲದ್ರ ಬಗ್ಗೆಯೂ ಪ್ರತಿಯೊಂದು ಟಾಪಿಕ್ ಮೇಲೂ ಒಂದು ಪೂರ್ತಿ ವಿಡಿಯೋ ಬರುತ್ತೆ. ಇದು ತುಂಬ ಮುಖ್ಯವಾದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದಿಂದ ಏನೇನು ಸೂಚನೆ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಆಗೋ ದೌರ್ಜನ್ಯ, ಅದಕ್ಕಾಗಿರೋ ಶಿಕ್ಷೆ ಮತ್ತು ಅದಕ್ಕೆ ಶಿಕ್ಷೆ ಹೇಗಾಗುತ್ತೆ, ಯಾವುದ್ಯಾವುದಕ್ಕೆ ಏನೇನು ಅಂತ ಪೂರ್ತಿ ಇದರಲ್ಲಿದೆ. ಓದಬೇಕಾದ್ರೆ ನೀವು ಇಲ್ಲೇ ಓದ್ಕೋಬೋದು, ಇಲ್ಲಾಂದರೆ ಇದರ ಬಗ್ಗೆ ಪೂರ್ತಿ ವಿಡಿಯೋ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ.
ಗೌರ್ಮೆಂಟ್ ಹಾಸ್ಪಿಟ್ಲಿನಲ್ಲಿ ವೈದ್ಯರ ಮೇಲೆ ಏನಾದರೂ ಹಲ್ಲೆ ಮಾಡಿದ್ರೆ 3 ವರ್ಷ ಕಾರಾಗೃಹ, 5,000 ರೂಪಾಯಿ, 50,000 ದಂಡ. ಇನ್ನೊಂದು ಇಂಪಾರ್ಟೆಂಟು, HIV ಸೋಂಕು ಹರಡುವ 4 ವಿಧಾನಗಳು ಓದ್ಕೋಬೋದು ನೀವೇ, ಅಲ್ಲಿದೆ. ಇಲ್ಲ ಅಂದರೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಮಕ್ಕಳಿಗೆ ತಿಳಿಸ್ಬೇಕಾದ ವಿಷಯಗಳು, ಆರೋಗ್ಯಕರ ಬಾಯಿ ಆರೋಗ್ಯಕರ ದೇಹ, ಇದು ತುಂಬ ವಿವರವಾಗಿ ತಿಳಿಸ್ಕೊಡ್ತೀನಿ ಒಂದು ವಿಡಿಯೋದಲ್ಲಿ. ಆರೋಗ್ಯಕರ ಅಂತಹ ಹಲ್ಲುಗಳು ಜೀವನ ಪರ್ಯಂತ ಸೇವೆ ಸಲ್ಲಿಸಬಹುದು. ನಿಮ್ಮ ಹಲ್ಲುಗಳು ಚೆನ್ನಾಗಿದ್ದರೆ ಜೀವನ ಪರ್ಯಂತ ಅದು ನಿಮಗೆ ಇದು ಮಾಡುತ್ತೆ. ಫ್ಲೋರೋಸಿಸ್ ಇದೊಂದು ರೋಗ. ಈ ರೋಗ ಬರೋದನ್ನು ತಡೆಗಟ್ಟೋದು ಹೇಗೆ, ಬಂದ ಮೇಲೆ ಅದಕ್ಕೆ ಚಿಕಿತ್ಸೆ ಏನು, ಬರದೇ ಇರೋದಕ್ಕೆ ನಾವು ಯಾವ ರೀತಿ ನೀರಾಗಲಿ ಊಟ ಆಗಲಿ ಸೇವಿಸಬೇಕು ಅಂತ ಅದ್ರ ಬಗ್ಗೆನೂ ಪೂರ್ತಿ ಡೀಟೇಲ್ಸ್ ಹಾಕಿದ್ದಾರೆ. ಇದ್ರ ಬಗ್ಗೆನೂ ನೀವು ತಿಳ್ಕೊಬೋದು. ಗೌರ್ಮೆಂಟ್ ಹಾಸ್ಪಿಟಲಿನ ಒಳಾಂಗಣ ಚಿತ್ರ ಮತ್ತು ಡಯಾಬಿಟೀಸ್ ಮತ್ತು ರಕ್ತದೊತ್ತಡ, ಕ್ಯಾನ್ಸರ್ ಮತ್ತು ವ್ಯಾಯಾಮ, ಏನು ಊಟ ಮಾಡಬೇಕು ಎಲ್ಲವನ್ನು ವಿವರವಾಗಿ ಇಲ್ಲಿ ತಿಳಿಸಿದ್ದಾರೆ. ಕ್ಯಾನ್ಸರ್ ಬರೋದು ಹೇಗೆ, ಬರೋದೇ ಇರೋ ಥರ ತಡೆಗಟ್ಟೋದು ಹೇಗೆ, ಬಂದ ಮೇಲೆ ಅದು ವಾಸಿ ಮಾಡೋದು ಹೇಗೆ ಅಂತ ಎಲ್ಲ ತಿಳಿಸಿದ್ದಾರೆ ಇಲ್ಲಿ. ಇದ್ರ ಬಗ್ಗೆನೂ ಪೂರ್ತಿ ವಿಡಿಯೋ ಮಾಡ್ತೀನಿ ಒಂದು ವಿಡಿಯೋನ. ಮತ್ತು ಅಂಧತ್ವ ಬರೋದಕ್ಕೆ ಮತ್ತು ಮಾಂದ್ಯತೆ ಬರೋದಕ್ಕೆ ಅದನ್ನು ನಿಯಂತ್ರಣ ಮಾಡೋದು ಮತ್ತು ಅದಕ್ಕೆ ಚಿಕಿತ್ಸೆಗಳು ಏನೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸಿಗುತ್ತೆ ಅನ್ನೋದನ್ನು ಹಾಕಿದ್ದಾರೆ. ಮತ್ತು ರೇಬೀಸ್ ತುಂಬ ಅಪಾಯಕಾರಿ ರೋಗ, ಅದರಿಂದ ರಕ್ಷಣೆ ಮತ್ತು ಮಕ್ಕಳ ಆರೋಗ್ಯಕ್ಕೋಸ್ಕರ ಏನೇನಿದೆ, ಮತ್ತು ತಾಯಿ ಹಾಲು ಉಣಿಸೋದು ಹೇಗೆ, ಅದೆಲ್ಲ ಒಂದು ಪೂರ್ತಿ ವಿವರ ಹಾಕಿದ್ದಾರೆ. ಅದರದ್ದು ಒಂದು ವಿಡಿಯೋ ಮಾಡ್ತೀನಿ. ಇಷ್ಟು ಮಾಡೋಷ್ಟರಲ್ಲಿ ಮಳೆ ಬಂತು.